Hello everyone. Ever get confused between on time and in time? ಈ ಎರಡು ಫ್ರೇಸಸ್ ಕೇಳೋದಕ್ಕೆ ಅಥವಾ ಬಳಸೋದಕ್ಕೆ ಒಂದೇ ಥರ ಇರಬಹುದೇನೋ ಅಂತ ಅನ್ಸತ್ತೆ. ಆದರೆ ಸಂದರ್ಭಕ್ಕೆ ತಕ್ಕ ಹಾಗೆ ನಾವು ಇವುಗಳನ್ನು ವಿಭಿನ್ನವಾಗಿ ವ್ಯತ್ಯಾಸ ಇಟ್ಟು ಬಳಸ್ತಾ ಇರ್ತೀವಿ. On time ಅಂತ ಬಂದಾಗ ಎಕ್ಸಾಕ್ಟ್ ಟೈಮ್ ಆರ್ ಸ್ಪೆಸಿಫಿಕ್ ಟೈಮಿಗೆ ಪ್ಲ್ಯಾನ್ಡ್ ಆಗಿದೆ ಆರ್ ಶೆಡ್ಯೂಲ್ಡ್ ಆಗಿದೆ ಅಂತ ಇದ್ದಾಗ ಬಳಸಬಹುದು. For example, the flight arrived on time despite the bad weather. ಕೆಟ್ಟ ವಾತಾವರಣ ಇರುವ ಹೊರತಾಗಿಯೂ ಕೂಡ ಫ್ಲೈಟ್ ಸರಿಯಾದ ಸಮಯಕ್ಕೆ ತಲುಪ್ತು. ಅದೇ In time ಅಂತ ಅಂದ್ರೆ ಸ್ವಲ್ಪ ಬೇಗ, so that there is some time to spare, ಇನ್ನು ಸ್ವಲ್ಪ ಸಮಯ ಉಳಿದಿದೆ ಅಂತ ಅರ್ಥ. For example, Tom got his last bus just before it started raining. Tom last bus ಅನ್ನ ಮಳೆ ಆಗೋಕ್ಕೂ ಮುಂಚೆನೆ ಹಿಡ್ದ ಅಂತ ಅರ್ಥ. So for more such informative videos, follow English Partner Kannada.